Dilip ಅವರೇ, ಈ ಇಡೀ ಕೇಸ್ ವಿಚಾರಕ್ಕೆ ಅಂತ ನಾವು ಬಂದಾಗ ರೇಣುಕಾಸ್ವಾಮಿ ವಿಚಾರದಲ್ಲಿ ರೇಣುಕಾಸ್ವಾಮಿ ಪರ ನಾವು ನಿಂತ್ಕೊಂಡಾಗ ಒಬ್ಬ ಅಮಾಯಕ ಇದ್ದ ಮನುಷ್ಯ ಏನೋ ಚಾಟಿಂಗ್ ಮಾಡಿರಬಹುದೇನೋ, ಇಷ್ಟು ಉಗ್ರ ಶಿಕ್ಷೆ ಅಲ್ಲ ಅಂತ ನಾನು ಆಗಲೇ ದರ್ಶನ್ ವಿಚಾರದಲ್ಲೂ ಕೇಳ್ತಾ ಇದ್ದೆ. ಲೇಟಾಗಿ ಬಂದೆ ನಾನು ಅಂತ ಹೇಳಿ. ಈ 17 ಜನ ಹೊಡೆದಿದ್ರಲ್ಲಿ 17 ಜನ ಈಗ ಎಲ್ಲರೂ ಇದ್ರ ತುಂಬ ಫೋಕಸ್ ಆಗೋದು ಯಾರ ಮೇಲೆ ಅಂತ ಹೇಳಿದ್ರೆ ದರ್ಶನ್ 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 ಅಂತ ಫೋಕಸ್ ಆಗುತ್ತೆ. ಅನೇಕರಿಗೆ ದರ್ಶನ್ ಈ ಕೇಸಿಂದ ಆಚೆ ಬಂದ್ಬಿಡ್ಲಪ್ಪ, ಅವರೇನು ಅಷ್ಟು ಮಾಡಿರ್ಲಿಕ್ಕಿಲ್ಲ ಅಂತ ಒಂದಿರುತ್ತೆ. 17 ಜನರಲ್ಲಿ ದರ್ಶನ್ನೇ ಹೊಡೆದಿದ್ದು, ಈ ಏಟು ದರ್ಶನ್ ಬಿದ್ದಾಗ್ಲೇ ಸತ್ತಿದ್ದು ಅನ್ನೋದು ಇಂಪಾರ್ಟೆಂಟಾ? 17 ಜನದಲ್ಲಿ ಒಬ್ಬ ಹೊಡೆದಿರಲಿ ಹೊಡೆದೇ ಇರಲಿ, ಆ ಗುಂಪಿನ ಒಬ್ಬ ಭಾಗ ಆಗಿರಲಿ, ಅವನು ಸತ್ತ ಮೇಲೆ ಇನ್ಫಾರ್ಮ್ ಮಾಡದೇ ಇರೋದು ಕಾರಣಕ್ಕೋಸ್ಕರವಾಗಿ 17ಕ್ಕೆ 17 ಜನ ಸಮಾನ ಅಪರಾಧಿಗಳು ಅಂತ ಕನ್ಸಿಡರ್ ಆಗುತ್ತಾ?
ಸರ್, ಇದು ತುಂಬ ಪ್ರೀಮೆಚೂರ್ ಆಗುತ್ತೆ ಇವಾಗ ಹೇಳೋದು.
ಓಕೆ.
ಸೊ ನೀವು when it comes to defence, for example, ನೀವು ಇವಾಗ 364 ಏನು ಕಿಡ್ನಾಪ್ನ ನಾನು ಪ್ರೂವ್ ಮಾಡ್ಬೇಕಂತ ಹೇಳಿದರೆ, ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಬಂದಿದ್ದು ಸತ್ಯ, ಬಟ್ ಅದು ಕಿಡ್ನಾಪ್ ಅಲ್ಲ ಅಂತ ಹೇಳಿಬಿಟ್ಟು the nature, the way he was brought here, ಅದು 364 ಅವನೇ ವಾಲಂಟ್ರಿಲಿ ಬಂದ
travel, ಹಾಂ. ಹ್ಞೂ
ಈ ಥರ ಹೇಳಿ, ಸೊ 364 ನೀವು ಎಸ್ಕೇಪ್ ಆಗ್ತೀರಿ ಅಂದ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಸೊ 364 ಎಸ್ಕೇಪ್ ಆದಮೇಲೆ ಸೊ ಅವನೇನೋ ದರ್ಶನ್ ನೋಡ್ಲಿಕ್ಕೆ ಕೂತಲ್ನೋ ಏನೋ ಬಂದ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಿರತಕ್ಕಂಥ ಸ್ಥಳದಲ್ಲಿ ಮೊದಲು ಯಾರಿದ್ರು ಗೊತ್ತಿಲ್ಲ, ಯಾರು ಹೊಡೆದ್ರು ಗೊತ್ತಿಲ್ಲ, ಯಾರು ಎಷ್ಟು ಹೊಡೆದ್ರು ಎಲ್ಲಿಗೆ ಹೊಡೆದ್ರು ಗೊತ್ತಿಲ್ಲ.
ಓಕೆ. ಹ್ಞೂ
ಆದರೆ ಅವನಿಗೆ ದರ್ಶನ್ ವಿಸಿಟ್ ಮಾಡಿದಾಗ ಅವನು ಜೀವಂತವಾಗಿ ಚೆನ್ನಾಗೇ ಇದ್ದ, ಬದುಕಿದ್ದ, ಆಯಿತಾ?
ಇದ್ದ, ಬದುಕಿದ್ದ ಅವನು. ಹ್ಞೂ
ಸೊ ಏನೋ ಒಂದು ಇಲ್ಲ ಎರಡು ಜನ ಐ ವಿಟ್ನೆಸ್ ಹೇಳಿಕೆ ಪ್ರಕಾರ ನಾವು will go by documents. ಅವರು ನಾನು ಇಲ್ಲ ನಾನು ನೋಡಿದೆ, ದರ್ಶನ್ ಅವರು ಒಂದೇಟ ಹೊಡೆದ್ರು, ಮೇಡಮ್ ಅವರು ಒಂದೇಟ ಹೊಡೆದ್ರು, ಸೊ ಅವ್ರು ಅಲ್ಲಿಂದ ಹೋದರು ಅಂತ ಹೇಳ್ಬಿಟ್ಟು ಏನೋ ಬಿಟ್ಬಿಟ್ಟು ಕಳಿಸ್ರಪ್ಪ ಅವನ್ನ, ಯಾಕಪ್ಪ ಅವ್ನು ಇಷ್ಟು ಸಣ್ಣ ವಿಚಾರಕ್ಕೆಲ್ಲ ಇಲ್ಲಿ ಕರ್ಕೊ ಬಂದು ಹಿಂಗೆ ಮಾಡಿದ್ದೀರಾ, ಸೊ ಕಳಿಸಿ ಅಂತ ಹೇಳಿದ್ದಾರೆ ಅಂತ let us assume.
ಹ್ಞೂ ಹ್ಞೂ
So ಅವರಿಗೆ ಗೊತ್ತಿಲ್ಲದ ಹಾಗೆ ಅಲ್ಲಿ ಹೊಡೆದಂಥ ಗಾಯಗಳಿಂದ ಅವನು ಮರಣ ಹೊಂದಿದ್ದಾನೆ. ಆದರೆ ಇವರಿಗೆ ಅದು ಗೊತ್ತಿಲ್ಲ, ಇದು ಮರ್ಡರ್ ಬರಲ್ಲ.
ಹ್ಞೂ
ಸಾಹೇಬ್ರು ಹೇಳ್ದಂಗೆ ಕಲ್ಪಬಲ್ ಹೋಮಿಸೈಡ್ 304 ಬರುತ್ತೆ ಅಂತ ಹೇಳ್ಬಿಟ್ಟು ಬೇರೆ ರೀತಿ ವಾದನೂ ಕೂಡ ಎತ್ಕೋಬೋದು.
ಹ್ಞೂ ಓಕೆ.
ಯಾಕಂದರೆ 304ಗೆ ಬೇರೆ ಅಂದರೆ ಪನಿಷ್ಮೆಂಟ್ ಕಡಿಮೆ ಇದೆ, 302ಗೆ ಪನಿಷ್ಮೆಂಟ್ ಜಾಸ್ತಿ ಇದೆ.
ಹ್ಞೂ ಓಕೆ.
ಸೊ ಈ ಪ್ರೂವ್ ಮಾಡೋಂಥ ಜವಾಬ್ದಾರಿ ಏನು, ದರ್ಶನ್ ಅವರೇ ಅಲ್ಲಿಂದ ಇಲ್ಲಿ ಕಿಡ್ನಾಪ್ ಮಾಡಿಸಿದ್ರು, ದರ್ಶನ್ ಅವರೇ ಇಲ್ಲಿ ಕರೆಸಿದ್ರು, ದರ್ಶನ್ ಅವರೇ ಹೇಳ್ಬಿಟ್ಟು ಹೊಡ್ಸಿದ್ರು, ದರ್ಶನ್ ಅವರು ಕೂಡ ಹೊಡೆದ್ರು, ಹಾಗಾಗಿ ಅವನ ಸಾವಿಗೆ ಕಾರಣ ಅಂತ ಬಿಟ್ಟು ಪ್ರೂವ್ ಮಾಡೋಂಥ ಪೂರ್ತಿ ಜವಾಬ್ದಾರಿ ಪ್ರಾಸಿಕ್ಯೂಷನ್ ಮೇಲಿದೆ.
ಹ್ಞೂ ಓಕೆ.
ಆದರೆ ಸೊ ಇವರಿಗೆ ದರ್ಶನ್ ಅವರಿಗೆ ಈ ಕೇಸಲ್ಲಿ ತುಂಬ ಹಲವಾರು ಡಿಫೆನ್ಸ್ ಇದೆ, ಆಯ್ತಾ?
ಓಕೆ.
ಅದು ಅವ್ರಿಗೆ ಗೊತ್ತಿರುತ್ತೆ, ಅವ್ರ ವಕೀಲರಿಗೆ ಗೊತ್ತಿರುತ್ತೆ.
ಹ್ಞೂ
ಸೊ ಒಂದು, you have to dispute that he has never caused murder, there was no intent to murder, he has never kidnapped, he was never part of this any conspiracy.
ಹ್ಞೂ ಹ್ಞೂ ಹ್ಞೂ
And absolutely there is no evidence to show that he has conspired in advance to commit such an offence ಅಂತ ಹೇಳ್ಬಿಟ್ಟು.
ಹೇಳ್ಬೇಕಾಗಿತ್ತು, ಯಾರ್ಯಾಕೆ ಕರ್ಕೊಂಡು ಬಂದಿದ್ರೋ ಏನರೋ ಇದು, ಏನು ಕೆಲಸ ಮಾಡಿರೋದು ನೀವು, ನೀವೇ ಕರ್ಕೊಂಡ್ಬಂದು ಕೂರಿಸ್ಕೊಂಡಿದ್ದೀರಿ ಇವನ್ನ.
So that is not, no, that is not ruled out, that is not ruled out.
Darshan ಏನು ಗೊತ್ತಿಲ್ಲ ಅಲ್ವಾ? ಯಾಕೆ ಕರ್ಕೊಂಡ್ಬಂದಿದ್ದೀರಿ ರೇಣುಕಾಸ್ವಾಮಿನ?
ಇವಾಗ ಏನೇನು ಸಾಕ್ಷಿಗಳು ಏನು ಎಕ್ಸಾಮಿನ್ ಮಾಡಿದ್ದಾರೆ
ಈಗ ಲೋಕೇಶ್ವರ್ ಸರ್ ಅದನ್ನೇ ಹೇಳಿದ್ದು, ಅದು ಗುಂಪಿನಲ್ಲಿ ಯಾರೋ ಒಬ್ಬ ಹೋಗ್ಬಿಟ್ಟು ಕಾನೂನು ಪ್ರಜೆ ಆಗಿದ್ದವನು, ದೇಶದ ನಾಗರಿಕನಾಗಿದ್ದಂಥವನು ಹೇಳ್ಬಿಡ್ಬೇಕಾಯ್ತು, ಇನ್ಫಾರ್ಮೇಷನ್ ಕೊಟ್ಬಿಡ್ಬೇಕಾಗಿತ್ತು, ಹಿಂಗಾಗೋಯ್ತು ಹೆಚ್ಚು ಕಡಿಮೆ ಆಗೋಯ್ತು ಅಂತೇಳಿ.
ಇಲ್ಲ ಹೇಳ್ತೀನಿ ಕೇಳಿ. ಇವಾಗ ನಾವು ಪ್ರಾಸಿಕ್ಯೂಷನ್ ಸಾಕ್ಷಿಗಳು ಏನು ಚಾರ್ಜ್ ಶೀಟಲ್ಲಿ ಲೇ ಮಾಡಿದ್ದಾರೆ ಅದ್ರ ಪ್ರಕಾರ ನಾವು ಹೇಳ್ತಾ ಇದ್ದೀವಿ.
ಹ್ಞೂ
ನಾಳೆ ಅದೇ ವ್ಯಕ್ತಿ ಇಲ್ಲ ನಾನು ಈ ಥರ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿಲ್ಲ, ಪೊಲೀಸರ ಈ ಥರ ಹೇಳಿಕೆ ಕೊಟ್ಟಿದೀಯಾ ಅಂತ ಹೇಳ್ಬಿಟ್ಟು ಬರ್ಕೊಂಡಿದ್ದಾರೆ, ನಾನು ಅಲ್ಲಿ ದರ್ಶನ್ ಅವ್ರು ಹೊಡೆದಿದ್ದು ನಾನು ನೋಡ್ನೇ ಇಲ್ಲ, ಅಲ್ಲಿ ಬಂದಿದ್ದು ನಾನು ನೋಡ್ನೇ ಇಲ್ಲ ಅಂತ ಹೇಳಿ
ಹ್ಞೂ ಹ್ಞೂ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ತೊಗೊಂಡಿದ್ದು ಅದಕ್ಕೆ ನಾವು ಪೊಲೀಸರ ಮುಂದೆ ತಗೊಳ್ಳಿಲ್ಲ, ಮ್ಯಾಜಿಸ್ಟ್ರೇಟ್ ಮುಂದೆನೇ ಹೇಳಿಕೆ ತೊಗೊಂಡಿರೋದು ನಾವು.
ಇರ್ಬೋದು,
ಈ ಥರ ಉಲ್ಟಾ ಆಗುತ್ತೆ ಅಂತಲೇ ನಾವು ತೊಗೊಂಡಿದ್ದೀವಿ ಮೊದಲನೇ ಹೇಳಿಕೆನ ನಾವು.
ಪರವಾಗಿಲ್ಲ. ಏನು ಎಷ್ಟು ಕೇಸಲ್ಲಿ ಪೊಲೀಸವರು ಹೇಳ್ಕೊಂಡು ಮ್ಯಾಜಿಸ್ಟ್ರೇಟ್ ಮುಂದೆ ಕರ್ಕೊಂಡು ಹೋಗಲ್ಲ, ಈ ರೀತಿ ಹೇಳಿಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ.
ಓಕೆ, ಬಲವಂತ.
ಹೌದು,
ಹ್ಞೂ
ಹಾಗಂತ ಹೇಳ್ಬಿಟ್ಟು ಇವಾಗ ಏನು ಪೊಲೀಸವರು ಹೆದರ್ಸೋದೇ ಇಲ್ವಾ ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು?
ಓಕೆ,
ಸೊ ಅದೇ ಫೈನಲ್ ಎವಿಡೆನ್ಸಾ?
ಹ್ಞೂ
ಹಾಗಾಗಿ ಆ ಸಂದರ್ಭನ ಅಲ್ಲಿರ್ತಕ್ಕಂಥ ಸಾಕ್ಷಿ ಏನಾರ ಹೇಳಿ, ಸೊ ಹಾಗೆ ಸೊ ನಿಮಗೆ ಏನಿದೆ ಸಾಕ್ಷಿ?
ಓಕೆ, ಫೈನ್. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್ ಆದಮೇಲೆ.